ಪ್ರೀತಿಯ ವೀಕ್ಷಕರೇ, ಏನು ರಾಜ್ಯಾದ್ಯಂತ kset exam ನ ಬರೀಲಿಕ್ಕೆ ಅರ್ಜಿಯನ್ನ ಹಾಕಿ ಅಡ್ಮಿಷನ್ ಕಾರ್ಡ್ ನ ಡೌನ್ಲೋಡ್ ಮಾಡ್ತಾ ಇದ್ದಾರೋ ಅವ್ರಿಗೆ ಕೆಲವು ಸಮಸ್ಯೆಗಳು ಎದುರಾಗಿದ್ದಾವೆ. ಕೆಇಎ ವೆಬ್ಸೈಟ್ ನಲ್ಲಿ ಈ ಒಂದು ಅಡ್ಮಿಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ಕ್ಯಾಟಗರಿ ಸ್ಟೂಡೆಂಟ್ಸ್ ಯಾರಿದ್ದಾರೋ, S C S T student ಯಾರಿದ್ದಾರೋ, ಇವರು ಅಡ್ಮಿಷನ್ ಕಾರ್ಡ್ ಡೌನ್ಲೋಡ್ ಮಾಡೋದಕ್ಕೆ ಆಪ್ಷನ್ಸ್ ಅನ್ನ ತೆಗೆದುಕೊಂಡಾಗ ಅಲ್ಲಿ S C category A, S C category B, S C category C ಅಂತ ತೋರಿಸ್ತಾ ಇದೆ. ಇದರಲ್ಲಿ ನೀವು ಯಾವ ಕ್ಯಾಟಗರಿ ಅಂಡರ್ ಅಲ್ಲಿ ಬರ್ತೀರಿ ಒಂದನ್ನ ಸೆಲೆಕ್ಟ್ ಮಾಡಿ ಎಂಬುದಾಗಿ ಕೇಳ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ ವಿಚಾರವನ್ನ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವೇನಾದ್ರು ನೋಡಿಲ್ಲ ಅಂತ ಹೇಳಿದ್ರೆ I card ಅಲ್ಲಿ ಹಾಕಿರ್ತೀನಿ, ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ, ನಿಮ್ಗೆ ಈ ಕನ್ಫ್ಯೂಷನ್ಸ್ ಬರಲ್ಲ. ಅಲ್ಲಿ ಕಂಪ್ಲೀಟ್ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಏನು ಒಳ ಮೀಸಲಾತಿ ಇರ್ತಕ್ಕಂಥ ಒಂದು ಕ್ಯಾಟಗರಿ ಲಿಸ್ಟ್ ಇದೆಯೋ ಅದನ್ನ ಶೋ ಮಾಡಿ ತೋರಿಸಿದೀನಿ. ಸಮಸ್ಯೆ ಬರೋದಿಲ್ಲ, ಅದನ್ನ ನೋಡ್ಕೊಂಡು ಸೆಲೆಕ್ಟ್ ಮಾಡಿ. ಇದಾದ ಮೇಲೂ ಕೂಡ ಮತ್ತೊಂದು ಸಮಸ್ಯೆ ಎದುರಾಗಿದೆ ಈ ಅಭ್ಯರ್ಥಿಗಳಿಗೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅಡ್ಮಿಷನ್ ಕಾರ್ಡು ಡೌನ್ಲೋಡ್ ಆದಂತ ಸಂದರ್ಭದಲ್ಲಿ ಏನು ರಿಜಿಸ್ಟರ್ ನಂಬರ್ ಬರ್ಬೇಕಾಗಿತ್ತು, ರಿಜಿಸ್ಟರ್ ನಂಬರ್ ಬಂದಿದೆ. ನಂತರದಲ್ಲಿ ಹೆಸರು ಅನ್ನುವ ಒಂದು ಕಾಲಂನಲ್ಲಿ S S L C register number ಬಂದಿದೆ. ಈ ಹೆಸರು ಬದಲು ರಿಜಿಸ್ಟರ್ ನಂಬರ್ ಬಂದಿದೆ. ಏನ್ ಮಾಡೋದು ಅಂತಕ್ಕಂಥದ್ದು ಅಭ್ಯರ್ಥಿಯ ತೊಳಲಾಟ. ಎಷ್ಟೋ ಜನ ಮಂದಿ ನನ್ನ ವಿಡಿಯೋದಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ, ಕೆಲವು ಸ್ನೇಹಿತರು ಫೋನ್ ಮಾಡಿ ಕೇಳ್ತಿದ್ದಾರೆ. ಈ ತರ ಸಮಸ್ಯೆಗೆ ನಾನು ಉತ್ತರವನ್ನ ಕೊಡ್ಲಿಕ್ಕೆ ಬರೋದಿಲ್ಲ, ಏನು ಕೆಇಎ ಇದೆ ಅದೇ ಉತ್ತರವನ್ನ ಕೊಡಬೇಕು. ಇದು ಒಂದು ತೆರನಾದಂತ ಸಮಸ್ಯೆ ಆದ್ರೆ ಮತ್ತೊಂದು ತೆರನಾದಂತ ಸಮಸ್ಯೆ ಇದೆ. ಈ ಕ್ಯಾಟಗರಿಯ ಸೆಲೆಕ್ಟ್ ಮಾಡಿದ ಸಂದರ್ಭದಲ್ಲಿ ಯಾರಾದ್ರೂ ಆ ಮೂರು ಕ್ಯಾಟಗರಿಗಳಲ್ಲಿ ಒಂದು ಕ್ಯಾಟಗರಿನ ಆಯ್ಕೆ ಮಾಡಿದ್ರೆ, ಉದಾಹರಣೆಗೆ B, S C category B ಅಂತ ಸೆಲೆಕ್ಟ್ ಮಾಡಿದ್ರೆ ಅವ್ರು ಯಾವ್ದೋ ಒಂದು ಡೇಟಾವನ್ನ ನೋಡಿರ್ತಾರೆ ನಮ್ಮಂತವ್ರು ಮಾಡಿದಂತ ವಿಡಿಯೋಗಳಲ್ಲಿ ಅಥವಾ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಆದೇಶದಲ್ಲಿ ನೋಡಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಸೆಲೆಕ್ಟ್ ಮಾಡ್ತಾರೆ, ಓ ನಮ್ಮ ಕ್ಯಾಟಗರಿ ಈ ಒಂದು ಎಸ್ ಸಿ ಕ್ಯಾಟಗರಿ ಬಿ ಅನ್ನೋ ಅಡಿಯಲ್ಲಿ ಬರುತ್ತೆ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಿರ್ತಾರೆ. ನಂತರದಲ್ಲಿ ಅವರು ಸಬ್ಮಿಟ್ ಆಪ್ಷನ್ ನ ತೆಗೆದುಕೊಂಡು ಸಬ್ಮಿಟ್ ಮಾಡ್ತಾರೆ. ಅಡ್ಮಿಷನ್ ಕಾರ್ಡನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ತಾರೆ. ಒಂದು ಸಾರಿ ಸಬ್ಮಿಟ್ ಮಾಡಿದ್ರೆ ಮತ್ತೆ ಅಡ್ಮಿಷನ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಅದು ಶೋ ಮಾಡುತ್ತೆ. ಅದನ್ನ ಹೊರತುಪಡಿಸಿದಂತೆ ಯಾವುದೇ ಎಡಿಟ್ ಆಪ್ಷನ್ಸ್ಗೆ ಅವಕಾಶ ಇಲ್ಲ. ಅಲ್ಲಿ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಹಾಗೆ ಸೆಲೆಕ್ಟ್ ಮಾಡಿದ ಸಂದರ್ಭದಲ್ಲಿ ಬಿ ಅಂತ ಸೆಲೆಕ್ಟ್ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಅದು ಶೋ ಆಗುವಾಗ ಎ ಅಂತ ತೋರಿಸ್ತಾ ಇರುತ್ತೆ. ಅಂದ್ರೆ ಆ ಸ್ವಲ್ಪ ಬ್ಲಿಂಕ್ ಆಗಿರ್ತಕ್ಕಂಥದ್ದು ಎ ಆಪ್ಷನ್ಸ್ ಅಲ್ಲಿ ಕುಳಿತಿರುತ್ತೆ. ವಿದ್ಯಾರ್ಥಿಗಳಿಗೆ ಈಗ ಕನ್ಫ್ಯೂಷನ್ಸ್ ಆಗಿದೆ, ನಾನು ಬಿ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ಅದು ಎ ಅಂತ ತೋರಿಸ್ತಾ ಇದೆ, ನಾನು ಎ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ಅದು ಬಿ ಅಂತ ತೋರಿಸ್ತಾ ಇದೆ. ಈ ತರದ ಸಮಸ್ಯೆಗಳು ಕೂಡ ವಿದ್ಯಾರ್ಥಿಗಳಿಗೆ ಎದುರಾಗಿದೆ. ಈ ತರಹದ ಎರಡೂ ಸಮಸ್ಯೆಗಳನ್ನ ಕಾಮೆಂಟ್ ಮಾಡ್ತಿದ್ದಾರೆ, ಫೋನ್ ಮಾಡಿ ಕೇಳ್ತಿದ್ದಾರೆ ಗೊತ್ತಿರ್ತಕ್ಕಂಥ ಸ್ನೇಹಿತರು. ಇದಕ್ಕೆ ಉತ್ತರವಾಗಿ ನಾನು ಏನನ್ನ ಹೇಳ್ಬೋದು ಅಂತ ಹೇಳಿದ್ರೆ, ಒಂದು ಸಲಹೆಯನ್ನ ನೀಡಬಹುದು ಈ ವಿಡಿಯೋ ಮೂಲಕ. ಏನಪ್ಪಾ ಅಂತ ಹೇಳಿದ್ರೆ, ಕೆಇಎ ವೆಬ್ಸೈಟ್ಗೆ ಹೋಗಿ, ಕೆಇಎ ವೆಬ್ಸೈಟ್ ನಲ್ಲಿ ನೋಡಿ, ಹೀಗೆ ವೆಬ್ಸೈಟ್ಗೆ ಎಂಟ್ರಿ ಆದ ತಕ್ಷಣದಲ್ಲಿ ನೀವು ಕೆಳಗಡೆ ಹೋದ್ರೆ ಇಲ್ಲಿ ಸಂಪರ್ಕಿಸಿ ಅನ್ನೋ ಕಡೆ ಇಲಾಖೆಯ ದೂರವಾಣಿ ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಕೆಲಸದ ಟೈಮ್ನು ಕೂಡ ಕೊಟ್ಟಿದ್ದಾರೆ, ಫ್ಯಾಕ್ಸ್ ನಂಬರ್ ಕೊಟ್ಟಿದ್ದಾರೆ, ಇಮೇಲ್ I D ಕೊಟ್ಟಿದ್ದಾರೆ. ನೀವು ಇವುಗಳನ್ನ ಬಳಸ್ಕೊಂಡು ಕೆಲಸದ ಅವಧಿಯಲ್ಲಿ ಕಾಲ್ ಮಾಡ್ತಕ್ಕಂಥದ್ದು, ಇಮೇಲ್ ಮಾಡ್ತಕ್ಕಂಥದ್ದು, ಫ್ಯಾಕ್ಸ್ ಮಾಡ್ತಕ್ಕಂಥದ್ದು, ಯಾವುದೋ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಕಮ್ಯುನಿಕೇಟ್ ಮಾಡಿದ್ರೆ ಯಾವ ಯಾವ ರೀತಿನಲ್ಲಿ ಅಭ್ಯರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ಬರುತ್ತೆ. ಆ ಸಂದರ್ಭದಲ್ಲಿ ಅವರು ಎಡಿಟ್ ಆಪ್ಷನ್ಸ್ ಕೊಡ್ಬೋದು, ಆರ್ ಈ ಸಮಸ್ಯೆಗಳಿಗೆ ಪರಿಹಾರವನ್ನ ಹೇಳಿ ಒಂದು ಪ್ರಕಟಣೆಯನ್ನ ಹೊರಡಿಸ್ಬೋದು. ಯಾವುದೋ ಒಂದು ರೀತಿಯಲ್ಲಿ ನಿಮ್ಗೆ ಪರಿಹಾರ ದೊರಕ್ಬೋದು. ಆ ದಿಸೆಯಿಂದಾಗಿ ನೀವು ಮುಖ್ಯವಾಗಿ ಮಾಡ್ಬೇಕಾದಂತ ಕೆಲಸ ಕೆಇಎ ಗಮನಕ್ಕೆ ತರ್ತಕ್ಕಂಥದ್ದು. ನಂತರದಲ್ಲಿ ಇನ್ನೇನಾದ್ರೂ ಮಾಡ್ಬೋದಾ ಅಂತ ನೀವು ಕೇಳೋದಾದ್ರೆ, ಈಗ ನಾನು ಇದೇ ವಿಚಾರವನ್ನ ಕುರಿತು ಒಂದು ವಿಡಿಯೋನ ಮಾಡಿದ್ದೀನಿ. ನೀವು ಕಾಮೆಂಟ್ ಮಾಡುವ ಮೂಲಕ, ಶೇರ್ ಮಾಡುವ ಮೂಲಕ ಇದನ್ನ ಬಹುತೇಕವಾಗಿ ಹೆಚ್ಚು ಜನಕ್ಕೆ ತಲುಪಿಸಿದ್ರೆ ಇದು ಕೆಇಎ ಗಮನಕ್ಕೂ ಕೂಡ ಬರ್ಬೋದು. ಈ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ಸಮಸ್ಯೆ ಹೇಳ್ಕೊಳ್ತಾ ಇದ್ದಾರೆ. ಆ ನಂತರದಲ್ಲಿ ಬೇಗ ಎಚ್ಚೆತ್ತುಕೊಂಡು ಈ ಸಮಸ್ಯೆಗೆ ಪರಿಹಾರವನ್ನ ಕೆಇಎ ಒದಗಿಸ್ಕೊಡ್ಬೋದು. ಆ ದಿಸೆಯಿಂದಾಗಿ ನೀವು ಕಾಮೆಂಟು ಮತ್ತೆ ಶೇರ್ ಅನ್ನ ಮಾಡಿ ಅಂತ ಕೇಳ್ಕೊಳ್ತಾ, ಜೊತೆಗೆ ಬಹು ಮುಖ್ಯವಾಗಿ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಫೋನ್ ನಂಬರು, ಇಮೇಲ್ ಅನ್ನ ತೆಗೆದುಕೊಂಡು ಫೋನ್ ಮಾಡೋದು, ಇಮೇಲ್ ಮಾಡೋದು, ಈ ಒಂದು ಕೆಲಸವನ್ನ ಮಾಡಿದ್ರೆ ಕೆಇಎ ಗಮನಕ್ಕೆ ಬಂದು ಪರಿಹಾರ ಖಂಡಿತ ದೊರಕುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಜೊತೆಗೆ ಕೆಇಎ ಕೂಡ ಇದ್ರ ಬಗ್ಗೆ ಗಮನ ವಹಿಸ್ತಾ ಇರ್ಬೇಕಾಗತ್ತೆ. ಜೊತೆಗೆ ಅಭ್ಯರ್ಥಿಗಳಿಗೆ ಏನ್ ತೊಂದರೆ ಆಗ್ತಾ ಇದೆ, ಯಾವ ರೀತಿಯಲ್ಲಿ ತೊಂದರೆ ಆಗ್ತದೆ ಅಂತಕ್ಕಂಥದ್ದನ್ನ ಗಮನ ವಹಿಸಿ ಒಂದು ಪ್ರಕಟಣೆಯನ್ನ ಹೊರಡಿಸೋದು ಅಥವಾ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಒದಗಿಸ್ಕೊಡೋದು, ಇದನ್ನು ಕೂಡ ಕೆಇಎ ಅವರು ಮಾಡ್ಬೇಕಾಗಿದೆ. ಯಾಕೆಂದ್ರೆ ಅಭ್ಯರ್ಥಿಗಳಿಗೆ ಗೊಂದಲ ಹೆಚ್ಚಾದ್ರೆ ಎಲ್ಲೋ ಒಂದ್ ಕಡೆ ಅವರು ಅಭ್ಯಾಸ ನಡೆಸಿ ಕೆಸೆಟ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅನ್ನುವ ಸಂದರ್ಭದಲ್ಲಿ ಈ ಗೊಂದಲಕ್ಕೆ ಒಳಗಾಗ್ಬಿಟ್ಟು ಅವರ ಅಭ್ಯಾಸದ ಕಡೆ ಗಮನ ಕೊಡದೇ ಇರ್ಬೋದು, ಮತ್ತೆ ಆತಂಕಗಳಿಗೆ ಒಳಗಾಗ್ಬೋದು. ಆ ಹಿನ್ನೆಲೆಯಲ್ಲಿ ಕೆಇಎ ಅವರು ಕೂಡ ಇದ್ರ ಕಡೆ ಗಮನ ವಹಿಸಬೇಕು. ಜೊತೆಗೆ ಆಗ್ತಕ್ಕಂತ ಸಮಸ್ಯೆಗಳಿಗೆ ಪರಿಹಾರವನ್ನ ಆಗಾಗ ಹುಡುಕೊಡ್ಬೇಕು. ಪ್ರೀತಿಯ ವೀಕ್ಷಕರೇ, ಈ ರೀತಿನಲ್ಲಿ ಪರಿಹಾರವನ್ನ ಕಂಡುಕೊಳ್ಳಿ. ಏನಾದ್ರೂ ಅಪ್ಡೇಟ್ ಬಂದ್ರೆ ನಾನು ತಕ್ಷಣದಲ್ಲಿ ವಿಡಿಯೋ ಮಾಡ್ತೇನೆ. ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ನಾನ್ ಮಾಡ್ತಕ್ಕಂತ ಎಲ್ಲ ವಿಡಿಯೋಗಳು ನಿಮಗ್ ಬಂದು ತಲುಪುವ ಹಾಗೆ ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.